ಮಲಗೋದಕ್ಕಿಂತ ಮುಂಚೆ ಇದು ಟೆಸ್ಟ್ ಮಾಡೋದು ಕೇಳ್ತಿರೋದು, ನಿಮ್ಮೆಲ್ರಿಗೂ ದುಡ್ಡು ಬರುತ್ತೆ ಗೊತ್ತಿರಲಿ. ನೀವು ಬೆಡ್ರೂಮಲ್ಲಿ ಈ ರೀತಿ ಒಂದು ಚಿಕ್ಕ ಪಾಟ್ ಇಟ್ಕೊಳ್ಳಿ, ಇದರಲ್ಲಿ ನೀರಿದೆ. ಸೊ ನೀವು ನೀರಿಗೆ ಹೇಳಬೇಕೀಗ. ಸೊ ಬೆರಳಿಟ್ಬಿಟ್ಟಾದರೂ ಹೇಳ್ಬೋದು, ಇಲ್ಲ ಹಾಗೆಯೇ ಹೇಳ್ಬೋದು. ಏನು ಹೇಳಬೇಕು? ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮೈನ್ ಸನ್ನಿಧಿಂ ಕುರು. ನನಗೆ ಹಣವು ಅನಿರೀಕ್ಷಿತವಾಗಿ ಸರ್ಪ್ರೈಸ್ ಆಗಿ ನನ್ನ ಬದುಕಿಗೆ ಜೀವನಕ್ಕೆ ಬಂದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು. Thank you universe for I have received money in plenty surprisingly and unexpectedly into my life and into my bank account. Thank you universe. ಇದನ್ನು 3 ಸಲ ಹೇಳಬೇಕು.
ನಾವು ಸ್ನಾನ ಮಾಡೋಕ್ಕಿಂತ ಮುಂಚೆ ಜ್ಞಾಪಿಸ್ಕೊಂಡ್ರೆ ಅಥವಾ ಪದ್ಧತಿ ಇದ್ದರೆ ಅಥವಾ ಹಿರಿಯರು ಹೇಳ್ಕೊಟ್ಟಿದ್ರೆ ಅಥವಾ ದೇವಸ್ಥಾನದಲ್ಲಿ ದೇವರಿಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ನೀರಿನ ಅಭಿಷೇಕ ಮಾಡ್ತಾರೆ. ಆಗ ಹೇಳ್ತಾರೆ ಒಂದು ಶ್ಲೋಕ,
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಅಂದರೆ ಈ ನೀರಿದೆಯಲ್ಲ ಗಂಗೆ, ನಮ್ಮ ದೇಶದಲ್ಲಿ ಹರಿಯುತ್ತಲ್ಲ ನದಿಗಳು, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ, ಇವೆಲ್ಲ ನದಿಗಳು ಸೇರಿ ಈ ನೀರು ಆಗಿದೆಯಲ್ಲ, ಅಥವಾ ನೀರು ಸೇರಿ ನದಿಗಳ ರೂಪದಲ್ಲಿ ಹರಿದು ನಾವೇ ಹೆಸರು ಕೊಟ್ಟಿದ್ದು ಒಂದು ಕಡೆ ಸೇರ್ಕೊಳ್ಳುತ್ತೆ. ಈ ಎಲ್ಲ ನದಿಗಳ ನೀರು ನನ್ನ ಮೈ ಮೇಲೆ ಬೀಳಲಿ, ನಾನು ಪರಿಶುದ್ಧನಾಗ್ತೇನೆ. ಅದಕ್ಕೊಬ್ರು ದಾಸರು ಹೇಳ್ತಾರೆ, ದೇಹವನ್ನು ತೊಳೆದುಕೊಂಡರೇನು ಮನಃಶುದ್ಧಿ ಇಲ್ಲದ ನಕ್ಕ ಅಂತ. ಕುಲ ಕುಲ ಕುಲವೆಂದು ಒಡೆದಾಡದಿರಿ ಕಂಡ ಕುಲ ಯಾವುದು ಸತ್ಯ ಸುಖವುಳ್ಳ ಜನರಿ. ದಾಸರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಮನುಷ್ಯ ಹುಟ್ಟಿದಾಗ್ಲಿಂದ ಹೇಳ್ಕೊಂಡೇ ಬಂದಿದ್ದಾರೆ. ಸ್ನಾನ ಮಾಡಿದರೇನು ಫಲ, ನೂರಾರು ದೇವಸ್ಥಾನಗಳನ್ನು ಮಸೀದಿಗಳನ್ನು ತಿರುಗಿದರೇನು ಫಲ, ಮರ ಗಿಡಗಳನ್ನು ಸುತ್ತಿದರೇನು ಫಲ, ಮನಸ್ಸು ಪರಿಶುದ್ಧ ಇಲ್ಲದೆ ಇರೋ ತನಕ ಅಂತ. ಮನಸ್ಸು ಪರಿಶುದ್ಧವಾಗಿರಬೇಕು. ಅದಕ್ಕೆ ನಾವು ಈ ನೀರನ್ನು ಭೂಮಿಯ ಮೇಲೆ ವ್ಯವಸಾಯ ಮಾಡಲಿಕ್ಕೆ, ಈ ಭೂಮಿಯೇ ಈ ಪ್ರಪಂಚವೇ ಸೃಷ್ಟಿಯಾಗಲಿಕ್ಕೆ ಪಂಚಭೂತಗಳಲ್ಲಿ ಒಂದಾದಂಥ ಈ ನೀರು, ಈ ನೀರಿಗೆ ನಾವು ಕೃತಜ್ಞತೆ ಹೇಳಲೇಬೇಕು. ನೀರಿಲ್ಲದೆ ಈ ಪ್ರಪಂಚ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಆದರೆ ಈ ನೀರನ್ನು ಯಾವ್ಯಾವ ಕಡೆ ಹರಿಯುತ್ತೆ, ಅದು ನಮ್ಮ ದೇಶದಲ್ಲಿ ಹರಿಯುತ್ತೆ. ಆ ನದಿಗಳಿಗೆ ಒಂದೊಂದು ಹೆಸರು ಕೊಟ್ಟಿದ್ದೀವಿ, ಅವೆಲ್ಲ ಒಂದು ಕಡೆ ಬಂದು ಸೇರಿಕೊಳ್ಳಿ ಅನ್ನೋದು ನಮ್ಮ ಆಶಯ. ಆದರೆ ಇವತ್ತು ನದಿಗಳು ಯಾವ ಮಟ್ಟಕ್ಕೆ ಹೋಗಿವೆ, ಕಲುಷಿತ ಆಗ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಯೋಚನೆ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಹೇಳಲಿಕ್ಕೆ ಬಂದಿರೋದು, ಅಲ್ಯಾರೋ ಒಬ್ಬ ವ್ಯಕ್ತಿ ಟಿವಿಯಲ್ಲಿ ಸಂದರ್ಶನಕ್ಕೆ ಕುಳಿತಾಗ ದೇವಸ್ಥಾನದಲ್ಲಿ ಪಠಣ ಮಾಡೋದು ಅಥವಾ ಅವರವ್ರ ಮನೆಗಳಲ್ಲಿ ಪಠಣ ಮಾಡೋದು ನನಗೆ ಗೊತ್ತಿಲ್ಲ. ಆದರೆ ಆ ಪಠಣಕ್ಕಿಂತ ಮುಖ್ಯವಾಗಿ ನೀವು ಪ್ರತಿನಿತ್ಯ ರಾತ್ರಿ ಮಲಗಬೇಕಾದಾಗ ಈ ನೀರನ್ನು ಇಟ್ಕೊಂಡು ಈ ಶ್ಲೋಕವನ್ನು ನೀವು ಪಠಿಸಿ ಮಲಿಕೊಂಡ್ರೆ ನಿಮಗೆ ದುಡ್ಡು ಬಂದಿರುತ್ತಲ್ಲ, ಅದೆಲ್ಲ ದುಡ್ಡು ತನ್ನಷ್ಟು ತಾನೇ ಅಕೌಂಟಿಗೆ ಬೀಳುತ್ತೆ.
ಇದೇನು ಗೊತ್ತಾ ಮೇಡಮ್, ಆ್ಯಕ್ಚುಲಿ ಇದೇನು ದುಡ್ಡು ಖರ್ಚಾಗಿಲ್ವಲ್ಲ.
ಹ್ಮ್.
ಈಗ ನೋಡಿ, ಮನೆಯಲ್ಲಿ ಒಂದು ಪಾಟಪ್ಪ, ಯಾರೋ ನಿಮಗೇನೋ 1 ಲಕ್ಷ ಕೊಟ್ಟರೆ ಮಾತ್ರ ನಾನು ಹೇಳ್ಕೊಡ್ತೀನಿ ಅಂತ ಹೇಳಲಿಲ್ಲ.
ಹೌದು. ಹ್ಮ್
ಟ್ರೈ ಮಾಡೋಕ್ಕೇನೋ ಏನೆಲ್ಲ ಮಾಡಿರ್ತೀವಿ, ಇದು ಫ್ರೀ, ಖಂಡಿತ ನೀವು ಮಾಡಿ ಅಂತ ಹೇಳ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಬಟ್ ಟ್ರೈ ಮಾಡಿದ್ರೆ ಖಂಡಿತ ಬರುತ್ತೆ. ಎಷ್ಟು ದಿನದಲ್ಲಿ ಬರುತ್ತೆ?
ಎಷ್ಟು ನಿಮಗೆ ಒಂದು ತಿಂಗಳಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಈ ರೀತಿ ಎಷ್ಟು ದಿನ ಮಾಡ್ಬೇಕು ಹಾಗಿದ್ರೆ?
ಫಾರ್ ಎವರ್ ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀನಿ.
ಡೈಲಿ?
Because ನನಗೆ back of the mind program ಮಾಡ್ಕೊಳ್ಳೋದು ನನ್ನ ಬ್ರೈನ್ನ.
ಹ್ಮ್ ಹ್ಮ್ ಹ್ಮ್.
ಇದು ಹೇಗಿದೆ ಅಂತಂದರೆ, ಎಷ್ಟು ದಿನ ಊಟ ಮಾಡಬೇಕು, ಎಷ್ಟು ದಿನ ಬಾತ್ರೂಮ್ಗೆ ಹೋಗ್ಬೇಕು, ಎಷ್ಟು ದಿನ ನಿದ್ದೆ ಮಾಡಬೇಕು, ಅದೇ ರೀತಿಯೇ ಎಷ್ಟು ದಿನ ಬೇಕು, ನಾವು ಉಸಿರು ಎಲ್ಲಿ ತನಕ ಇದೆಯೋ ಅಲ್ಲಿ ತನಕ ಮಾಡಬೇಕು.
ನಿಮ್ಗೆ ಎಷ್ಟು ದಿನ ದುಡ್ಡು ಬೇಕೋ ಅಷ್ಟು ದಿನ ಮಾಡಿ. ಹ್ಮ್ ಹ್ಮ್
It's such a beautiful program ಎಲ್ಲ. ನಿಮ್ಮ ಮೈಂಡಿನ ಮೇಲೆ ಯೂನಿವರ್ಸಲ್ಲಿ ನೀವೇ ಶಿಲಾಶಾಸನವಾಗಿ ಬರ್ಕೊಳ್ಳೋದು.
ಹ್ಮ್ ಹ್ಮ್.
ನನಗೆ ದುಡ್ಡು ಬರ್ತಿದೆ, ಹೇಗೆ ಬರ್ತಿದೆ, ಸರ್ಪ್ರೈಸ್ ಆಗಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ, ಎಲ್ಲೋ ಒಂದು ದುಡ್ಡು ನಿಮ್ಮ ಹತ್ರ ನಿಮ್ಗೆ ಬರೋದಿರುತ್ತೆ, ಬರ್ತಾ ಇರಲ್ಲ, ಅದು ರಿಲೀಸ್ ಆಗುತ್ತೆ ಅಲ್ಲಿಂದ. ಯಾರೋ ಕೊಡಬೇಕು ಅಂದ್ಕೊಳ್ತಾರೆ, ನಿಮ್ಗೆ ಕೊಡ್ತಾರೆ, ಇನ್ಕ್ರಿಮೆಂಟ್ ಆಗುತ್ತೆ ನಿಮ್ಮ ಸ್ಯಾಲ್ರಿಯಲ್ಲಿ, ಬಿಸ್ನೆಸ್ಸಲ್ಲಿ ಗ್ರೋತ್ ಆಗುತ್ತೆ, ಹೇಗೋ ದುಡ್ಡು ಬರುತ್ತೆ.
ನಂಬಿಸೋದ್ಕಿಂತ ನಂಬೋರಿದ್ದಾರಲ್ಲ ಅಂತ ನನಗೆ ಅನ್ಯತಾ ಭಾವಿಸ್ಬೇಡಿ. ನೀರನ್ನು ಪಂಚಭೂತಗಳಲ್ಲಿ ಒಂದಾದಂಥ ಈ ನೀರನ್ನು ದೇವರ ಸಮಾನ. ನೀರಿಲ್ಲದೆ ಒಂದು ತೃಣಕಾಷ್ಟವೂ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಈ ನೀರಿಗೆ ಸಾವಿರ ಸಾವಿರ ಕೋಟಿ ಶರಣ. ನೀರಿಲ್ಲದೆ ಹಿಂಗೆ ಮಾತಾಡಲಿಕ್ಕೂ ಸಾಧ್ಯ ಇಲ್ಲ, ಯಾವುದೇ ಶ್ಲೋಕ ಹೇಳಲಿಕ್ಕೂ ಸಾಧ್ಯ ಇಲ್ಲ. ನಾವು ಅವತ್ತೂ ಅಂದ್ಕೊಂಡಿದ್ದು ಪ್ರಕೃತಿ ಅಂತಕ್ಕಂಥ ಒಂದು ದೇವರು ಈ ನೀರನ್ನು ಕೊಟ್ಟಿದೆ, ಈ ನೀರನ್ನು ನಾವು ಶುದ್ಧಿಯಾಗಿಟ್ಕೊಳ್ಳೋಣ, ಮಲಿನ ಮಾಡಬಾರ್ದು.
ನೀರನ್ನು ತಡೆದಿಟ್ಕೊಳ್ಳೋಣ ಅಂತಕ್ಕಂಥ ಒಂದು ಗಮನವನ್ನು ಸೆಳೀಲಿಕ್ಕೆ, ನೀರನ್ನು ಮಿತವಾಗಿ ಬಳಸಲಿಕ್ಕೆ ಒಂದು ಶ್ಲೋಕವನ್ನು ಏನೋ ಪಠಣ ಮಾಡಿ ಅಂತ ಹೇಳ್ಕೊಟ್ರು, ಏನೋ ಮಾಡಿಕೊಂಡು ಬಂದ್ಬಿಟ್ಟಿದ್ದೀವಿ. ಅದು ನಮ್ಮ ನಂಬಿಕೆಗಳು, ಅವರವರ ನಂಬಿಕೆಗಳು. ಆದರೆ ಅದೇ ನೀರನ್ನು ರಾತ್ರಿ ಇಟ್ಕೊಂಡು ಮಲಗಬೇಕಾದಾಗ ಪಠಣ ಮಾಡಿದರೆ ದುಡ್ಡು ಬಂದು ನಿಮ್ಮ ಖಾತೆಗೆ ಆಗಾಗ್ಗೆ ಆಗಾಗ್ಗೆ ಬೀಳುತ್ತೆ ಅನ್ನೋದಿದ್ರೆ, ಇವತ್ತು ಪ್ರಪಂಚದ ಕೋಟ್ಯಾನು ಕೋಟಿ ಜನ ಇನ್ನು ಮುಂದೆ ದುಡಿಮೆ ಬೇಕಿಲ್ಲ, ಕೆಲಸ ಮಾಡಬೇಡಿ, ಯಾವುದೇ ಶ್ರಮದ ಕೆಲಸ ಇಲ್ಲ, ರಾತ್ರಿ ಮಲಿಕೊಂಬಿಡಿ, ಮಲಗೋದಕ್ಕಿಂತ ಮುಂಚೆ ಹಿಂಗೆ ಲೋಟ ಹಿಡ್ಕೊಂಡು ಅದು ತುಂಬ ನೀರು ತುಂಬಿ ಒಂದು ಶ್ಲೋಕ ಹೇಳಿ, ಬೆಳಗ್ಗೆ ಅಷ್ಟೊತ್ತಿಗೆ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬಂದು ಬಿದ್ದಿರುತ್ತೆ.
3 ಸಲ ಹೇಳ್ಬೇಕು.
ಓಕೆ, ಟ್ರೈ ಮಾಡ್ತೀನಿ. ಬರ್ದೇ ಇದ್ರೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ ಗುರುಜಿ.
ಖಂಡಿತ ಮೇಡಮ್. ಇದು ಇನ್ನೊಂದಿದೆ, ಬೆಳಿಗ್ಗೆ ಮತ್ತೆ ಎದ್ದ ತಕ್ಷಣ ಮತ್ತೆ ನಾವು ಇದೇ ಪಾಟನ್ನು ಹಿಡ್ಕೊಂಡು 3 ಸಲ ಹೇಳಿ ಈ ನೀರನ್ನ ಕುಡಿಬೇಕು.
ಓಕೆ. ಹಾಂ. ಹ್ಞೂ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.